ಹೌದಲ್ಲ? ಹಾಂ, ಗೊತ್ತಾಗತ್ತ ಅವನಿಗೆ. ಯಾಕೆ ಸುಮ್ಮ ಕುಂದ್ರು, ಒಳ್ಳೆ ಗಾಡಿ ಹೊಡ್ಯಾಕತ್ತಿ ನೀರು, ಸುಮ್ಮ ಕುಂದ್ರು. ಉಯ್ ಉಯ್, ಚಲೋ ಆದಾಗ ಸಾಲೋದೇ ಇಲ್ಲ ನೋಡಿ, ಇನ್ನ ಬೇಕಾಗೈತೆ.
ನಾನು ಟೈಲ್ ಮ್ಯಾಗ ಚುಚ್ಚು ಮಾಡ್ತಿದ್ರೆ ನೀವು.
ಒಂದು ತೋಲೆ ಅಂತಿ ಪಸು ಮಾಡಕ್.
ಯಪ್ಪ, ಐತಿಲ್ಲ ಮನ್ಯಾಗ.
ನೀವು ನೀ ಏನೇ ಅದು ಗಾಳಿ ಮಸ್ತ್ ಐತೆ, ನೀನು ಮಸ್ತ್ ಐತಿ.
Hi guys, good morning. Welcome back to Crazy Couples YouTube channel.
Crazy Couples YouTube channel.
ನಾವು ಬೆಳಿಗ್ಗೆ ಜಲ್ದಿನೇ ಎದ್ದು ಆರೋಗ ಬಿಸಿಲಿಗೆ ಹಿಡ್ಕೊಂಡು ಕುಂತೀವಿ. ಎಲ್ಲ ಬಟ್ಟೆ ತೆಗೆದೀವಿ ಆರೋವನು.
ಅದಕ್ಕೆ ತೋರ್ಸಲ್ಲ.
ಅದಕ್ಕೆ ತೋರ್ಸಲ್ಲ. ಇವತ್ತೇನಪ್ಪ ಕಾರ್ಯಕ್ರಮ ಅಂದ್ರೆ ಆರೋಗ ಇಂಜೆಕ್ಷನ್.
ಇಂಜೆಕ್ಷನ್, ಇಂಜೆಕ್ಷನ್.
ಎಷ್ಟು, ಮೂರು ಮಾಡ್ತಾರಲ್ಲ, ಮೂರ ಎರಡು?
ಗೊತ್ತಿಲ್ಲ ಈ ಸಲ ಎಷ್ಟು ಮಾಡ್ತಾರಣ್ಣ.
ಮೂರೇ ಅಂತ. ಎರಡು ಕಾಲಿಗೆ ಒಂದೊಂದು ಮತ್ತು ಕೈಗೊಂದು, ಬಾಯಾಗ ಒಂದೆರಡು ಡ್ರಾಪ್. ಯಪ್ಪ, ಲಾಸ್ಟ್ ಟೈಮ್ 1.5 ತಿಂಗಳಿಗೆ ಮಾಡಿಸಿದ್ವಿ, ಈಗ 2.5 ತಿಂಗಳಿಗೆ, ಹೌದಿಲ್ಲ? ಹಾಂ, ನೆಕ್ಸ್ಟ್ 3.5 ತಿಂಗಳಿಗೆ ಈ ಥರ ಮಾಡಿಸ್ಕೋತ ಒಂದು ವರ್ಷ ಏನು ಇರ್ತಾವಂತವು. ಲಾಸ್ಟ್ ಟೈಮ್ ಊರಾಗ ಮಾಡಿಸಿದ್ವಿ, ಈ ಸಲ ಬೆಂಗಳೂರಾಗ ಮಾಡ್ಸಾಕತ್ತೀವಿ. ಅದಕ್ಕೆ ಸದ್ ಹೋಗ್ಬೇಕು.
ನಾವು ಇನ್ನೊಂದು ಏನು ಚಲೋ ಮಾಡಿವಿ ಅಂದ್ರೆ ಇಲ್ಲಿ ತಾಯಿ ಕಾರ್ಡ್ ಮಾಡ್ಸಿವಿ, ಅಲ್ಲಿ ತಾಯಿ ಕಾರ್ಡ್ ಮಾಡ್ಸಿದ್ವಿ.
ಫಸ್ಟ್ ಇಲ್ಲೇ ತಾಯಿ ಕಾರ್ಡ್ ಮಾಡಿಸಿದ್ವಿ ನಾವು, ಇಲ್ಲೇ ಡೆಲಿವರಿ ಸಂಬಂಧ.
ಅಲ್ಲಿ ಮಾಡಿಸಿ ಬಂದು ಇಲ್ಲಿ ಮಾಡಿಸಿದ್ವಿ ನಾವು.
ಹಾಂ,
ಅಲ್ಲಿನ ಬಂದಿದ್ದಿಲ್ಲ, ಅದಕ್ಕೆ ಇಲ್ಲಿ ಮಾಡಿಸಿದ್ವಿ ನಾವು.
ಭಾಳ ಇದು ಆಯ್ತಲ್ಲ ಅದು ಪ್ರೆಗ್ನೆಂಟ್ ಇದ್ದಾಗ.
ಓಡಾಡ್ದೆ ಓಡಾಡ್ದೆ ಓಡಾಡ್ದೆ.
ಭಾಳ ಉಲ್ಟಾ ಪಲ್ಟಾ ಕೇಸ್ ಅದು ಹೋಲ್.
ಹೊಟ್ಲಿದ್ದಾಗ ಯಾರೂ ಟ್ರಾವೆಲ್ ಮಾಡಂಗಿಲ್ಲ, ಅಲ್ಲಿ ಜಾಸ್ತಿ ನಾ ಟ್ರಾವೆಲ್ ಮಾಡೀನಿ ಹೊಟ್ಲಿದ್ದಾಗ.
ಹ್ಞೂ, ಎಷ್ಟು ಟ್ರಾವೆಲ್ ಮಾಡ್ಯಾಳ ಅಂದ್ರೆ ಬೈಕ್ ಮೇಲೆ ಇಲ್ಲಿಂದ ಬೆಂಗಳೂರು ಹೋಗಿವಿ ಪ್ರೆಗ್ನೆಂಟ್ ಇದ್ದಾಗ, ಇಲ್ಲಿಂದ ಮುದ್ದೆಮಾಳಕ್ಕೆ ಹೋಗಿವಿ, ವಾಪಸ್ ಬೈಕ್ ಮೇಲೆ ಅಲ್ಲಿಂದ ಇಲ್ಲಿ ಬಂದೀವಿ.
ಮುದ್ದೆಬಾಳ. ಮುದ್ದೆಬಾಳ್ಕ ಬರೀ ನನಗೆ 1.5 ತಿಂಗಳೇನೋ 1 ತಿಂಗಳಿತ್ತಷ್ಟೆ.
1000 ಕಿಲೋಮೀಟ್ರ್ ಬೈಕ್ ಮೇಲೆ ಅಡ್ಡಾಡ್ಯಾಳ, 2000 ಕಿಲೋಮೀಟ್ರ್ ಬಸ್ ಒಳಗೆ ಅಡ್ಡಾಡ್ಯಾಳ. ಎರಡು ಸಲ ಬಸ್ ಒಳಗೆ ಹೋಗಿ ಬಂದಾಳ. ಅಪ್ ಆ್ಯಂಡ್ ಡೌನ್ ಸೇರಿದ್ರೆ 1000 ಕಿಲೋಮೀಟ್ರ್, ಎರಡು ಸಲ ಬಸ್ ಒಳಗೆ 3000 ಕಿಲೋಮೀಟ್ರ್ ಅಡ್ಡಾಡ್ಯಾಳ ದೀಪ್. ಆರವ್ ಟ್ರಾವೆಲ್ ಇದ್ದಾಗ ಹೊಟ್ಟೆಗ ಟೂರ್ ಮಾಡಿಬಿಟ್ಟಾನ ಆರವ್. ಗೈಸ್, ಬರ್ರಿ, ಈ ಸದ ಜಳಕ ಮಾಡಿಕೊಂಡು ಆರವ್ ಇಂಜೆಕ್ಷನ್ ಮಾಡ್ಸಕ್ಕೆ ಹೋಗಮ್.
ನಾಷ್ಟ ಗಿಷ್ಟ ಮಾಡಿ ಇಂಜೆಕ್ಷನ್ ಮಾಡ್ಸ್ಕೊಂಬರಮು.
ಚುಯ್ ಅಂತೈತಿ ಚುಯ್.
ಈಗ ನಗು ನಗು ನೀನು, ಆಮೇಲೆ ಇಂಜೆಕ್ಷನ್ ಮಾಡ್ತಾರೆ ನಿನಗೆ.
ಸರಿ, ಏನಾಗ್ತೈತಿ ಹುಡುಗ, ಏನ್ರ ಅಂದ್ರೆ ನಗ್ತೈತಿ. ನಾ ಪಾಪುಗೆ ಎದೊಂದು ಕೂತೀನಿ, ದೀಪ ಕೆಲಸ ಮಾಡಕತ್ತಾಳ, ಕಸ ಅದು ಹುಡ್ಗಾಕತ್ತಾಳ. ಗೈಸ್, ದೀಪ ಭಾಳ ದಪ್ಪ ಆಗ್ಯಾಳ ದಪ್ಪ ಆಗ್ಯಾಳ ಅಂತ ಕಮೆಂಟ್ ಆಗಾಕತ್ತಿದ್ರಿ. ದಪ್ಪಾಗಿ ಅಂತಲ್ಲ, ಹೌದಾ? ಎಮ್ಮಿ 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 ಅಂತೀನಿ ನಾ ಎಮ್ಮಿ. ಡೆಲಿವರಿ ಆಗಿಂದ, ಪ್ರೆಗ್ನೆಂಟ್ ಆದಾಗಿಂದನೇ ದಪ್ಪ ಆಗಿಬಿಟ್ಟಿದ್ದಿ, ವಾಪಸ್ ತೆಳ್ಳಗೆ ಆಗಿಲ್ಲ. ಈಗ ಹೇಳ್ತಾಳೆ ಅದು ಡೆಲಿವರಿ ಸ್ಟೋರಿದು ಒಂದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿವಿ. ಒಂದು ಸ್ವಲ್ಪ ಜನ ಕೇಳಾಕತ್ತಾರ ಅದನ್ನು, ಅವ್ರ ಸಂಬಂಧ ಮಾಡ್ಬೇಕು, ಅದನ್ನು ಮಾಡ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಡೆಲಿವರಿ ಸ್ಟೋರಿ ಕಂಪ್ಲೀಟಾಗಿ ಹೇಳ್ತೀವಿ. ಮತ್ತು ಸ್ವಲ್ಪ ಜನ
ಏನೇನ್ ಏನೇನ್ ಅಂತ ಕ್ವಶನ್ ಹಾಕ್ರಿ, ನಾ
ಹಾಂ, ಏನೇನು ಹೇಳಬೇಕು ಅಂತ ಹಾಕಿರಿ, ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀವಿ. ಮತ್ತು ಆರವಾಗ ಏನೇನು ತಿಂದ್ರಿ ಅಂತ ಕೇಳಿರಿ, ಮತ್ತು ಸಿಂಪ್ಟಮ್ಸ್ ಯಾವ ಥರ ಇದ್ದು ಈ ಥರ ಹೇಳಿರಿ. ಮತ್ತು ಗಂಡು ಪಾಪು ಆಗುವ ಲಕ್ಷಣಗಳು, ಹೆಣ್ಣು ಪಾಪು ಆಗುವ ಲಕ್ಷಣಗಳು ನಮಗೊಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗೈತಿ, ನಮ್ಮ ಅನುಭವ ಗೊತ್ತಿದ್ದಂಗೆ ನಾವು ಹೇಳ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಮತ್ತೇನಾರ ಅದ ಪ್ರೆಗ್ನೆನ್ಸಿ ಡೆಲಿವರಿ ಬಗ್ಗೆ ಪ್ರೆಗ್ನೆಂಟ್ ಏನರ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ, ನೆಕ್ಸ್ಟ್ ವ್ಲಾಗ್ ಒಳಗೆ ಕ್ಲಿಯರ್ ಮಾಡೋಣ. ನಮಗೆ ಗೊತ್ತಿದ್ದಷ್ಟು ಕ್ಲಿಯರ್ ಮಾಡೋಣ. ಟಿವಿ ನೋಡ್ಬೇಕಂತ ಕುಂತ್ರ ಇವನು ನೋಡ್ಬೇಕು ಕುಂತ ಬಿಡ್ತಾನ, ನನಗೂ ನೋಡೋಕ್ಕಾಗಲ್ಲ. ಹಚ್ಚಿಟ್ಟಿನಲ್ಲಿ ನೋಡ್ಬೇಕಂತ ಇವ ನೋಡಕ್ಕೆ ಚಲೋ ಮಾಡ್ತಾನೆ. ಅದಕ್ಕೆ ಇವ್ನಿಗೆ ಗಾಡ್ಯಾಗ ಹಾಕೊಂಡು ಓಡಾಡ್ಸಕತ್ತೀನಿ. ಸ್ಟುಡಿಯೋ ಒಳಗೆ ದೀಪಾಗ ಇರಿಟೇಟ್ ಮಾಡುವಾಗ ದೀಪಾಕ ಭಾಳ ತಾಳ್ಮೆ ಐತೆ ಅಂತ ಹೇಳಿದ್ರಿ. ಹೌದು, ಭಾಳ ತಾಳ್ಮೆ ಐತಿ, ಸಿಟ್ಟು ಐತಿ, ತಾಳ್ಮೆನೂ ಐತಿ, ಎಲ್ಲನೂ ಐತಿ, ಎಲ್ಲನೂ ತೋರಿಸ್ತಾಳ ಆಕಿ, ಹೌದಿಲ್ಲ? ಹ್ಞೂ ಅನ್ನಿಲ್ಲಿ.
ಹ್ಞೂ.
ಹಾಂ, ತಾಳ್ಮೆ ಚೆಕ್ ಮಾಡ್ತಿರ್ತೀನಿ ಅವಾಗ ಅವಾಗ. ಕಿಚನ್ ನೋಡ್ರಿ ಹೆಂಗೆ ಚಕ ಚಕ ಆಗೈತಿ, ಎಲ್ಲ ಸ್ವಚ್ಛ ಮಾಡಿಬಿಟ್ಟೀನಿ, ಬಾಂಡೆ ತಿಕ್ಕಿನಿ. ಏನು ಅರ್ಧಂಬರ್ಧ ಕಸ ಹುಡುಗಿ ನೀನು ಅಲ್ಲಲ್ಲಿ ಅಲ್ಲಲ್ಲಿ ಬಿಟ್ಟು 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 ಬಿಟ್ಟು.
ಎಲ್ಲಿ?
ಇಲ್ಲಿ ನೋಡಿದು ಏನಿದು,
ಎಲ್ಲಿ?
ಇವೆಲ್ಲ ಕ್ಲೀನ್ ಆಗ್ಬೇಕು, ಬೆಳ್ಳಗಾಗ್ಬೇಕು. ಎಸ್, ಕೆಲಸ ಮಾಡೋಕೆ ಏನು ಬೇಜಾರು ಸಿಟ್ಟು ಬರಲ್ಲ.
ನಾ ಮರ ಹೇಳ್ತೀನಿ.
ಕೆಲಸ ಮಾಡುವಾಗ ಹಂಗೆ ಮಾಡು ಹಿಂಗೆ ಮಾಡು ಅಲ್ಲಿ ಬಿಟ್ಟು ಇದು ಮಾಡಿ ಅನ್ನೋ ನನ್ನ ತಲೆ ತಿರುಗಿ ಬಿಡ್ತೈತೆ ನಂದು. ನಿಮ್ಮದು ಹೆಂಗೆ ಗೊತ್ತಿಲ್ಲ, ನನಗಂತೂ ಕೆಲಸ ಮಾಡುವಾಗ ಯಾರೂ ಇದು ಮಾಡಬಾರ್ದು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಮುಂದೆ ಅಂತ ಆರ್ಡ್ರ್ ಮಾಡಬಾರ್ದು, ಸಿಟ್ಟು ಬರ್ತದೆ ನಾವು. ಪಾಪ ಹುಡುಗಗೆ ಭಯ ಆಗತ್ತೆ ನೋಡ್ರಿ, ಆಕಿನ ಟವೆಲ್ ತೊಗೊಂಡಿದ್ದಕ್ಕೆ ಭಯ ಆಗತ್ತೆ ನೋಡೋದು. ಪಾಪ ಹೆಂಗೆ ನೋಡಕತ್ತೆ, ಸಿಟ್ಟು ಮಾಡ್ಕೊಂಡ ನಾವು. ಆಗ ಹೊಡೆದ ಪಿಚ್ಕ ಒಂದೇ ಒಂದು ಸೆಕೆಂಡ್ ಒಪ್ಪು, ಒಂದೇ ಒಂದು ಸೆಕೆಂಡ್ ಗ್ಯಾಪ್ ಆಗಿದ್ರೆ ಎಲ್ಲ ಟಾವೆಲ್ ಮೇಲೆ.
ನೋಡಲ್ಲಿ.
ಇಲ್ಲಿ ಜೊತೆ ಹಾಕಿದೆ ಟಾವೆಲ್, ಬಂದು ತೊಗೊಂಡು ಯಾಕೆ ತೊಗೊಂಡೆ ಅಂತ ಬೇಯಾಗತ್ತಿದ್ಲು, ಚೊಯ್ ಅನ್ಸ್ಬಿಟ್ಟ. ಹಂಗೆ ಫುಲ್ ಎಲ್ಲ ನಿನ್ನೆ ರಾತ್ರಿ ಎಲ್ಲ ತೊಯ್ಸ್ಬಿಟ್ಟಾನ.
ನಾನು ಟಾವೆಲ್ ಎದಕ್ಕೆ ತಗೊಂಡಿ ನೀನು? ಆ ಯಾರು ತಗೊಂಡಿದ್ರು ನಿನಗ?
ಬೇಯಾಕತ್ತಾಳ ಮಮ್ಮಿ, ಬೇಯಾಕತ್ತಾಳ ಮಮ್ಮಿ, ಬೇಯ್ತಾಳ ಮಮ್ಮಿ, ಬೇಯ್ತಾಳ ಬೇಯ್ತಾಳ.
ಆ ಬೈದ್ರು ನಗತಾನ, ನಗಸಿದ್ರು ನಗತಾನ, ನಗದ ನಗದ ಒಟ್ಟ, ನಗದ ನಗದ ಒಟ್ಟ.
ನಗಸ್ ಅವನಿಗೆ, ನಗಸ್ ನಗಸ್ ತೋರಿಸ್ತೀನಿ.
ಹ್ಞೂನ್ಪ ಬಂಗಾರಿ,
ನಗುದ.
ಯಾರು ಬಂಗಾರಿಗೆ, ಯಾರು ನಾನು ಟಾವೆಲ್ ಮ್ಯಾಗ ಶುಶು ಮಾಡ್ತಿದ್ರೆ ನೀವು ಟಾವೆಲ್ ಮ್ಯಾಗ ಶುಶು. ಹೋಗ ಕೈ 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 ಹಾಕೋಬಾರ್ದಪ್ಪ ಜಿ, ಹಾಕೋತಾರ ನಂಗೆ. ಹಾ.
ಈಗ ಎರಡು ಕೈ ನಿಮ್ಮ ದಮ್ಮಯ್ಯ ಅಂತೀನಿ ಅಂತ ನಾವು ಎರಡು ಕೈ ಹೆಂಗೆ ಜೋಡಿಸ್ತೀವಿ?
ಹ್ಞೂ.
ಹಿಂಗ್ ಹಾಕೋಬಾರ್ದಪ್ಪು.
ಹಂಗೆ ಹಾಕೋಬಾರ್ದಂತ ಯಪ್ಪೋ. ಆರು, ಏಳು. ಇವ್ ಹೊಡಿತಾನ ಹೊಡಿತಾನ ಹೊಡಿತಾನ, ಶುಟ್ ನೋಡ್ರಿ ಅವನು.
ಜಿಗಿತಾನ, ಒಂದ ಸೌನ ಜಿಗಿತಾನ.
ಗೈಸ್, ಇನ್ಸ್ಟಾಗ್ರಾಮ್ ಒಳಗೆ ಒಂದೊಂದು ಪೇಜಿಂದ ನಮ್ಮ ಆರವ್ಗೊಂದು ಫ್ರೇಮ್ ಬರಾಕತ್ತೈತಿ. ಒಂದು ಫ್ರೇಮ್ ಮಾಡಿಸ್ಕೊತೀನಿ ಅಂತ ಹೇಳ್ಯಾರ. ಬಿಗ್ ಸೈಜ್, ದೊಡ್ಡ ಸೈಜ್ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ. ಯಾವಾಗ ಬರ್ತಾ? ನಾಳೆ ಬರ್ತಾ ಫ್ರೇಮು. ನಾಳೆ ಇಲ್ಲ, ಇವತ್ತು ಬರ್ಬೋದು. ನಿನ್ನೆ ಬರ್ಬೇಕಾಗಿತ್ತು, ಇವತ್ತು ಬರುತ್ತೆ ಅನ್ಸುತ್ತ ಫ್ರೇಮು. ನೋಡಮ್ಮ ಯಾವ ಥರ ಬಂದಿರುತ್ತ, ಹೆಂಗಿರುತ್ತ ಅಂತ. ಯಾವಾಗ ಬರ್ತಾ ಅನ್ನಂಗಾಗಿತ್ತು ನನಗೂ. ನೋಡಮ್ಮ ಬಿಡುಗ, ಅವನಿಗೆ ಹೆಂಗೆ ಮಾಡ್ತಾನ ನೋಡ್ರಿ. ಬಿಡ.
ಅವನ ಹಿಡ್ಕೊಂಡಾನ.
ಹ್ಞೂ, ಅವನೇ ಹಿಡ್ಕೊತಾನ ನಿನಗೆ. ನೀನೇ ಹಿಡ್ಕೊಂಡೆ ಅಪ್ಪ? ನೀನೇ ಹಿಡ್ಕೊಂಡೆ? ಹಾಂ.
ಹ್ಞೂ, ಮತ್ತೆ.
ನೀನೇ ಹಿಡ್ಕೊಂಡೆ?
ಮಮ್ಮಿ.
ನೀನೇ ಹಿಡ್ಕೊಂಡೆ? ಆರು ಓನಪ್ಪ, ಆರು, ಓ ಆರು ಆರು ಆರು.
ನೋಡಿ, ನಾ ಇನ್ನ ಎತ್ತಿನ ಅಂತ, ನಾ ಇನ್ನ ಎತ್ತಿನ ನಾನು.
ಜಿಗಿ ಜಿಗಿದ್ ಸೀದಾ ಬಂದು ಪಪ್ಪ ಮೇಲೆ ಬಿಡು.
ಜಿಗಿತಾನೆ ಈಗ. ಕಾಲ್ ಸಿಕ್ಕೊಂಡ ಒಂದ್ ಸುಮ್ಮದ ಇಲ್ಲ, ಜಿಟ್ಟು ಕಾಲ್ ಕೊಟ್ಟು ಜಿಗ್ಯವನೇ ಅವ. ಮುಂದೆ ಹೋಗ್ಬಿಡ್ತಾನ ಹಂಗೆ.
ಈಗ ಮಾಡ್ತಾರೆ ತಡಿ, ಇನ್ನೂ ಎಷ್ಟೊತ್ತು ಮಾಡ್ತಿ ಮಾಡಿ, ಇನ್ನೊಂದು ತಾಸು 2 ತಾಸು ಮಾಡಕತ್ತಿ ನಾಟಕ ಇವತ್ತು. ಇವತ್ತು ಇವ್ನು ಸಂಭಾಳ್ಸೋದ ದೊಡ್ಡದಾಗ್ಬಿಡುತ್ತೆ ನಮಗೆ.
ಹೌದೇ?
ಅಲ್ಲ?
ನಾನು ನೆನಪೇ ಇಲ್ಲ ಅದು.
ಹ್ಞೂ, ಸಂಭಾಳ್ಸೋದ, ನಿನ್ನ ಸಂಭಾಳ್ಸೋದು ದೊಡ್ಡದಾಗ್ಬಿಡುತ್ತಲ್ಲ, ಹೌದಲ್ಲ? ಹಾಂ, ಗೊತ್ತಾಗತ್ತ ಅವನಿಗೆ.
ನಮ್ಮ ಆರವ್ ಮಕ್ಕೊಂಡಾನ. ನಾನು ಈಗ ಜಸ್ಟ್ ಜಳಕ ಮಾಡಿದೆ. ಅವ ಎದ್ದಿಂದ ರೆಡಿ ಮಾಡ್ಬೇಕು ಅವನಿಗೆ. ಪ್ರೇಮುಗ ಜಳಕ ಮಾಡಂದ್ರೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡಕತ್ತಾನ. ಟೈಮ್ ಆಯಿತು, 10 ಆಗಕ್ಕೆ ಬಂದಿತ್ತು ಟೈಮು. ನಾ ಜಳಕ ಮಾಡಿ ಒಂದು ಆ್ಯಪಲ್ ತಿನ್ನಕತ್ತೀನಿ. ಅಲ್ಲಿ ತನ ಇಬ್ಬರು ಕೂಡಿ ನಾಷ್ಟ ಮಾಡ್ಬೇಕಂತ ಕುಂತೀವಿ. ಅವ ಜಳಕ ಮಾಡವಲ್ಲ ನೋಡ್ರಿ, ಏನು ಮಾಡ್ತೀನಿ. ಹೇ ಬಾರ ಪ್ರೇಮು.
ಗೈಸ್, ದೀಪ ಊಟ ಮಾಡಕತ್ತಾಳ, ಚಿಕನ್ ಹಾಕೊಂಡ್ಬಿಡಕತ್ತಾಳ. ಏನು ಶಾಕ್ ಆಗಿದಲ್ಲ ಆಮೇಲೆ ಏನಾತ? ನಾನು ಈಗ ಪಾಪುಗ ಮೈ ಒರೆಸ್ಬೇಕು, ಬಿಸಿನೀರು ಇಟ್ಟೀನಿ. ಇವತ್ತು ಗುರುವಾರ, ಅವ್ನು ಜಳಕಿಲ್ಲಲ್ಲ. ಆ ಹುಟ್ಟಿದ ವಾರ ದಿನ, ಪಾಪು ಹುಟ್ಟಿದ ವಾರ ದಿನ ಸ್ನಾನ ಮಾಡಿಸ್ಬಾರ್ದಂತ, ಎರಿಬಾರ್ದಂತ. ಇದು ಯಾರಿಗಾರು ಗೊತ್ತೈತೆ ಗೊತ್ತಿಲ್ಲ, ನಮಗೂ ಒಬ್ರು ಹಿಂಗೆ ಹೇಳಿದರು. ಅದಕ್ಕೆ ಅಲ್ಲಿ ಊರಾಗ ಇದಕ್ಕೆ ಇದನ್ನು ಬಟ್ಟೀಲಿ ಎದ್ದಿ, ಬಿಸಿನೀರಾಗ ಎದ್ದಿ, ಕ್ಲೀನಾಗ ಮೈ ಒರೆಸಿ ಕರ್ಕೊಂಡು ಹೋಗಮ್ಮ ಹಾಸ್ಪಿಟ್ಲ್ಗೆ. ಯಾರೋ ರೆಡಿ ಆಗ್ಯಾನ ಸೂಜಿ ತುತ್ತಿಸ್ಕೊಳಾಕ, ಸೂಜಿ ತುತ್ತಿಸ್ಕೊಳಾಕ. ಯಾರೋ ರೆಡಿ.
ಒಂದು ಔಟ್ಫಿಟ್.
ಇದು ಔಟ್ಫಿಟ್ ಅನ್ನಿದು. ಇದು ಯಾವ ಫಿಟ್ಟಪ್ಪ? ಹೇರ್ ಸ್ಟೈಲ್ ನೋಡ್ರಿ, ಹೇರ್ ಸ್ಟೈಲ್ ಮಾಡ್ಕೊಂಡಾನು. ತೋರ್ಸ ಈ ಕಡೆ, ಈ ಕಡೆ ಹೇರ್ ಸ್ಟೈಲ್ ತೋರ್ಸಪ್ಪ. Wow, super. Diaper ಹಾಕಿ ಅದಕ್ಕೆ ಉಬ್ಬೈತದ ಅಲ್ಲಿ. ನಾವು ರೆಡಿಯಾಗಿ ಬರ್ರಿ ಹೋಗುಮ್. ಈ ಮನೆಗೆ ಬಂದಿದ್ರೆ ಫಸ್ಟ್ ಟೈಮ್ ಮೂರು ಜನ ಒಂದು ಹೊರಗೆ ಹೊಂಟಿದ್ದೆ. ಇಲ್ಲಿ ಹಾಕೊಂಡು ಏನು ನೋಡ್ತಿ? ಇದು ಹಾಕೋ. ಇದನ್ನ ಯಾಕೆ ತೆಗದಿ? ಇದನ್ನ ಯಾಕೆ ತೆಗದಿ? ಹಿಡ್ಕೋ ಅದು ಬಟ್ಟಿ, ನಡಿ. ಗೈಸ್, ನಮ್ಮ ಅಣ್ಣಾರ ಮನೆಗೆ ಬಂದೀವಿ. ಏನು ಮಾಡಕತ್ತಾರ?
ಜಳಕಿಲ್ಲ, ಜಾಪಾತ್ರೆ ನಾಷ್ಟ ಇಲ್ಲ, ಈಗ ಉಪ್ಪಿಟ್ಟು ಮಾಡಕತ್ತಾರ.
ಓ ಮೈ ಗಾಡ್, ಆರು ಬೇಬಿ ಅವತ್ತು ನಾನು ದೋಖ ಮಾಡಿ ಮುಡ್ತೀನಿ ತಡಿ ನಿನಗೆ ಮಾಡ್ತೀನಿ.
ಅಯ್ಯೋ, ಎಲ್ಲ ಬ್ರೈಟ್ ಆಗೈತೆ.
ಒಂದೇ ಮಾಡಿದ್ರಿ ಈ ಸಲ, ಯಾಕಂದ್ರೆ?
ಹಾಂ, 2.5 ತಿಂಗಳಿಗೆ ಒಂದೇ ಮಾಡಿದ್ರು.
ಹಾ,
ಮಳೆ ಬರಾಕತ್ತಿತ್ತು, ಅದಕ್ಕೆ ಇಲ್ಲೇ ಸನಿ ಆಗತ್ತಂತ ಇಲ್ಲೇ ಬಂದ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊಂಡು ಮನೆಗೆ ಇಲ್ಲೇ ಬಂದ್ವಿ. ದೂರ ಆಗತ್ತೆ ಹೋಗೋದ್ರೊಳಗೆ ಮತ್ತೆ ಮಳೆ ಜೋರಾಗಿ ಅಂತ ಬಂದ್ವಿ.
ಇಂಜೆಕ್ಷನ್ ಮಾಡಿದ್ರಿ ಈಗ?
ಸದ್ ಹೋಗ್ತೀವಿ. ಗೈಸ್, ನಮ್ಮ ಆರೋ ಫುಲ್ ಡಲ್ ಆಗಿಬಿಟ್ಟಾನ. ಗಾಡಿ ಮೇಲೆ ಬಂದಿದ್ದಕ್ಕೆ ನಿದ್ದಿಗೆ ಹೋಗಿ ಡಲ್ ಆಗ್ಯಾನ, ಇಂಜೆಕ್ಷನಿಗೆ ಡಲ್ ಆಗ್ಯಾನ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಗೊತ್ತಾಗತ್ತಾ, ಹೇಳ್ತೀವಿ ಆಮೇಲೆ ಯಾಕೆ ಡಲ್ ಆಗ್ಯಾನ ಗೊತ್ತ.
ಈಗ ಅಳಲ್ಲವ, ಒಂದ್ ಸ್ವಲ್ಪ ಮಕ್ಕೊಂಡ್ ಎದ್ದೇಳ್ತಾನ.
ಲಾಸ್ಟ್ ಲಾಗ್ ಒಳಗೆ ನೋಡಿದ್ರಲ್ಲ ನೀವು.
ಎದ್ದು ಸ್ಟಾರ್ಟ್ ಮಾಡ್ತಾನ ನೋಡು ಯವ್ವ.
ಯಾಕಪ್ಪ ಡ್ಯಾನ್ಸ್ ಪಾನ್ಸ್ ಮಾಡಪ್ಪ, ಧ್ಯಾನ ಯಾಕತ್ತಿಲ್ಲ ಏನಪ್ಪ?
ನಗುವಪ್ಪ.
ನಗಸ್ ಅವನಿಗೆ, ನಗಸ್.
ಪಪ್ಪ, ಓ ಪಪ್ಪ, ಓ ನೋಡು ಓಣಿ. ಹಾ, ಈ ಮೂಡಿಲ್ಲ ಅವ, ನಗು ಮೂಡೊಳಗಿಲ್ಲ ಅವ, ಎಲ್ಲರಿಗೂ ಬೈಬಿಡ್ತಾನೆ.
ನಗಲಿ ನಗುಲೆ. ಆರು ಆರು
ಆರು ಆರು.
ಓಯ್,
ಊ, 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 ಊ.
ಇವ ನಗಿಸಿದ್ರೆ ನಗ್ತಾನೆ, ಯಾಕ ನಗವಲ್ಲ ಈಗ ಅವ? ಕೈ ತೆಗೀರಿ, ಕೈ ತೆಗೀರಿ ಅವನು.
ಓ ಕಳ್ಳ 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 ಕಳ್ಳಾರು.
ಒಂದೇ ಮಾಡ್ಯಾರ ಇಂಜೆಕ್ಷನ್ ಈ ಸಲ 2.5 ತಿಂಗಳಿಗೆ. ಅಲ್ಲಿ ತಣ್ಣೀರ್ ಬಟ್ಟಿ ಸುತ್ತಂದಾರ ಎಡಗಾಲಿಗೆ, ಎಲ್ಲಿ ಚುಚ್ಚಾರ ಅಲ್ಲೇ ಇಡು, ಮತ್ತೆ ಯಾಕಡ್ರ ಇಟ್ಟಿ. ಹೌದಿಲ್ಲಪ್ಪ, ಬೈತಾನವ.
ಅಲ್ಲೇ ಇಡ್ಬೇಕಲ್ಲ.
ಆ ಚಡ್ಡಿ ತೆಗೆದು ಬಿಡು, ಡೈಪರ್ ಐತಲ್ಲ, ಚಡ್ಡಿ ಯಾಕಾಗಿ ಸುಮ್ಮ ಹೊರಗೆ ಹೋಗಿ ಹಾಕಿದ್ ನಾನು. ಕಾಣ್ ನೋಡ್ತಾರ್ಲಿ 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 ನೋಡ್ತಾರ್ಲಿ. ಇಂಜೆಕ್ಷನ್ ಎಲ್ಲಿ ಚುಚ್ಚಾರ್ಲಿ ಅವರು, ಎಲ್ಲಿ ಇಡಕತ್ತಿ ನೀನು? ಇನ್ನೊಂದು ಸ್ವಲ್ಪ ಮ್ಯಾಕ ತಾಕ, ಮೊಣಕಾಲಿಗೆ ಇಟ್ಟಳ ತಂದ ಅದನ್ನ.
ಏ, ಇಲ್ಲಿ ಚುಚ್ಚಾರ ನೋಡಿ.
ಸೆಂಟ್ರಿ ಇರ್ಬೇಕಿಲ್ಲ. ಗೈಸ್ ನೋಡ್ರಿ ನಮ್ಮ ಟೈಮಿಂಗ್, ಸರ್ರ ಅಂತ ಮಳೆ ದಬಾಶ್ ಬಂತು. ಒಂದೇ ಒಂದು 5 ನಿಮಿಷ ಲೇಟ್ ಆಗಿದ್ರು ಮಳೆ ಆಗಿ ತೋರ್ಸ್ಕೊತಿದ್ವಿ ಪಾಪನ್ ಕರ್ಕೊಂಡು ಸುಮ್ಮನೆ. ಏನು ಒಮ್ಮಲ್ದೊಮ್ಮಲೆ ಹಿಂಗೆ ಬರುತ್ತೆ ಮಳೆ ಇದು. ಎಷ್ಟು ಚಿತ್ರಾನ್ನ ಏನೋ ಮಾಡಿಕೊಟ್ರ ನಮಗ. ಏನಿದು ಚಿತ್ರಾನ್ನ?
ಪಲಾವ್,
ಪಲಾವ,
ಚಿತ್ರಾನ್ನ, ಪಲಾವು, ಟೊಮೆಟೊ ಬಾತ್ ಎಲ್ಲ ಅದೇ.
ಚಿತ್ರಾನ್ನ, ಪಲಾವ್, ಟಮಾಟೊ ಬಾತ್ ಎಲ್ಲ.
ಇದ್ರ ಹೆಸರು ಎಲ್ಲ ಅದೇ.
ಎಲ್ಲ ಅದೇ ಬಟಾಣಿ ಪಟಾಣಿ ಏನೇನು ಹಾಕ್ಯಾರ. ದೀಪ ತಿನ್ಸಾಕ್ತ.
ಒಲ್ ಒಲ್ ಅಂತಾನ, ಹಂಗ ಜಡಿತಾನ.
ನಾ ತಿಂದ್ರ ರುಚಿ ಬೇರೆ ಇರುತ್ತ, ನಿನ್ನ ಕೈ ತುತ್ತು ರುಚಿ ಬೇರೆ ಇರುತ್ತ, ನಮ್ಮ ಅವನ ಕೈ ತುತ್ತು ರುಚಿನೇ ಬೇರೆ ಇರುತ್ತ. ನಮ್ಮ ಮಮ್ಮಿಯಿಂದ ಏನೇನು ಅಡುಗೆ ಕಲ್ತಿದ್ದೀಪ ಏನಾಗ ಅಂದೆಲ್ಲ?
ಚಿಕನ್.
ಮೊದಲು ಚಿಕನ್ ಮಾಡಕ್ ಬರ್ತಿದ್ದಿಲ್ಲ?
ಬರ್ತಿತ್ತು.
ಹ್ಞೂ.
Style style.
ಹ್ಞೂ, ಆ ಸ್ಟೈಲು ನನಗಿಷ್ಟ ಅಂತ ನಮ್ಮ ಮಮ್ಮಿ ಸ್ಟೈಲ್ ಒಳಗೆ ಮಾಡ್ತಾಳೆ. ಓ ಪಾಪ ಓ.
ನಾ ಬೇರೆ ಸ್ಟೈಲ್ ಒಳಗೆ ಮಾಡ್ತಿದ್ದೆ.
ಎದ್ಬಿಟ್ಯಾ? ಎದ್ದಿನ ಅಂತ ಹೇಳಾಕತ್ತಾನ. ಹ್ಞೂ, ಚಿಕನ್ ಮತ್ತ?
ಪಲ್ಯಗಳು.
ಹ್ಞೂ.
ಕಲ್ತೀನಿ.
ಬಂದೆ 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 ಬಂದೆ. ಕರೆಯಕತ್ತ ಊಟ ನಾನು. ಏನಾತ ಏನಾತ ಗಾಯ್ಸ್? ಇದು ಮಾಡಿದ್ದು ಎಲ್ಲ ಖಾಲಿ ಆಗ್ಬಿಟ್ಟೈತಿ. ದೀಪ ಏನ ತಿನ್ನಂಗೆ ಆಸೆ ಆಗೈತೆ ಅಂತ ಆಸೆ ಮರಿ.
ಇನ್ನ ಇಟ್ಟೈತೆ, ನೀನು ಕೊಡ್ತೀನಿ ಅಂತ ಮಾಡಿ ನಡಿ.
ಏನಂತ ಚಲೋ ಆದಾಗ ಸಾಲೋದೇ ಇಲ್ಲ ನೋಡಿ, ಇನ್ನ ಬೇಕಾಗೈತೆ. ಯಾಕ?
ಎದ್ ಬಿಡ್ರಿ.
ಹಂಗೆ ಮಾಡಬಾರ್ದು, ಒಳ್ಳೇದಲ್ಲದು. ಗಂಡನ್ ಬಿಟ್ಟು ತಿನ್ಬಾರ್ದು. ಬಂದ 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 ಬೈತಾರೆ ನಮಗ, ಪಾಪುನ ಹೆಂಗೆ ಅಳಸ್ಕೋತ್ ಕುಂತ ಊಟ ಮಾಡಕತ್ತೀರಲ್ಲ ನೀವು ಅಂತ. ಇಲ್ಲಪ್ಪ ಇಲ್ಲಪ್ಪ, ಹಿಂಗೆ ನಿಂದ್ರಲ್ಲ, ಹಿಂಗೆ ನಿಂದ್ರಲ್ಲ, ಹಿಂಗೆ ನಿಂದಿರ್ಬೇಕಂತ ನೋಡ್ರಿ ಅವನು. ಅವನ ಜೋಡಿ ಮಾತಾಡ್ಬೋದು ಅದಿಲ್ಲ. ನಗಬಾರ್ದು ನೀನು, ನಗಬಾರ್ದು ನೀನು. ಏನು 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 ಹೇಳ್ಬಿಡು, ಹೇಳ್ಬಿಡಪ್ಪ. ಹೌದು ಅಂತೀನಿ ನೋಡು. ಅವ ಅವ ಈಗ ಇಲ್ಲ ಐತಿ ನೋಡು. ಎಮ್ಮಿ ಎಮ್ಮಿ.
ನೀರು ಇಟ್ಕೊಂಡ್ರಿ ನೀವು, ನೀರು ಖಾಲಿ.
ನಿನಗೆ ಸಾಲಲ್ಲ ಅಂತ ನಾನೇ ಸಾಕಂತ ಬಿಟ್ಟಿನಿ. ನನಗೂ ತಿನ್ನಂಗಾದ್ರೂ ಸಾಕು, ನೀ ತಿನ್ಲಿ ಅಂತ ಬಿಟ್ಟಿನಿ.
ಅಯ್ಯೋ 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 ಯಪ್ಪ.
ಬೇಡ, ತಿನ್ ತಿನ್.
ತಿನ್ನೋದು ಮತ್ತೆ ಕ್ಯಾಮ್ರಾ ತಿನ್ನೋದು.
ಏನಾಗ್ತಾ ನೋಡ್ರಿ.
ಆ ಓನ್ ಪಪ್ಪ, ಆ ಏನು?
ನಗವಲ್ಲ.
ಪಪ್ಪಿ, ಓಯ್ ಓಯ್.
ಓನಲೆ ಓನಲೆ.
ಉಯ್ ಉಯ್ ಉಯ್, ಕಳ್ಳ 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 ಕಳ್ಳ.
ಭಾಳ ಜೋರ್ ನಗ್ತಾನವ ಹಿಂಗ.
ಕಳ್ಳ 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 ಕಳ್ಳ.
ಬಿದ್ದಿದ್ದೇವ ಫಸ್ಟ್ ಏನ್ ಮಾಡಿ ಬಂದಾರ. ಅದು ಹೆಂಗ್ ಹೆಂಗ್ ಬಂತ ಹಂಗ ಇನ್ನಾಗ ಹೆಂಗ್ ಮಾಡಿದ್ ಇನ್ನೊಂದ್ಸಲ ಮಾಡು. ಏ, ಹೆಂಗ್ ಮಾಡಿದ್ ಇನ್ನೊಂದ್ಸಲ ಮಾಡ. ನಿಮ್ಮ ಅವ್ವ ಡ್ಯಾನ್ಸ್ ಮಾಡ್ತಾಳ ಅಂತ ನೋಡಿ. ಸ್ವಲ್ಪ ಸಾಮಾನು ತಗೋಬೇಕಿತ್ತು, ವಾಪಸ್ ವಾಪಸ್ ಬರಕ್ಕಾಗಲ್ಲ, ಅದಕ್ಕೆ ಹೀಗೆ ತೊಗೊಂಡ್ಬಿಡ್ತೀವಿ. ಪಣತಿ ಇದೆಯಾ? ಪಣತಿ, ದೀಪ ದೀಪ ಹಚ್ಚ ಪಣತಿ.
ಬತ್ತೀನಾ?
ಬತ್ತಿ ಅಲ್ಲ, ಪಣತಿ. ಬನ್ನಿ, ಇಲ್ಲಿ ತೋರಿಸ್ತೀನಿ. ಇಲ್ಲ ಇಲ್ಲ ಇಲ್ಲ, ನಿಮ್ಮ ಹತ್ರ ಇಲ್ಲ.
ಬತ್ತಿ ಬಂದಿದೆ ಇದು.
ಬತ್ತಿ ಅಲ್ಲ, ದೀಪ ಹಚ್ತಾರಲ್ಲ.
ಹಾ, ದೀಪ ಇದೆ.
ಪಣತಿ ನಮ್ಮ ಬೆಂಗಳೂರು.
ದೀಪ ಮತ್ತೆ ಗಂಟೆ ಗಂಟೆ.
ಗಂಟೆ ಬರಸ್ತಾರಲ್ಲ, ಹಾ, ಅದೇ ಕೊಡಿ ಗಂಟೆ. ಡನ್ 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 ಅಂತ. ನಾವು ಇಲ್ಲೇ ತಗೋತೀವಿ ಜಾಸ್ತಿ. ಅರೆ ಕೊಡ್ತಾರೆ.
ಗೈಸ್ ನೋಡ್ರಿ, ಆಂಜನೇಯ ಏನಿದು? ಆಂಜನೇಯನ ಏನಿದು?
ಆಂಜನೇಯ ಅಲ್ಲ.
ಪಾಂಡುರಂಗ.
ಹಾ, ಆಂಜನೇಯ ಆಂಜನೇಯ ಆಂಜನೇಯ, ಹೌದು.
ಏ ಆಂಜನೇಯ. ಹಾಂ, ಇದಕ್ಕಿನ್ನ ಚೆನ್ನಾಗಿ ಸೌಂಡ್ ಬರೋದಿಲ್ವಾ?
ಇಲ್ಲ, ಬೇಡ, ಅದೇ ಸರ್ ಲಾಸ್ಟ್.
ಇದೊಂದು ಬಕೆಟ್ ತೊಗೊಂಡಿವಿ, ಎಕ್ಸ್ಟ್ರಾ ಬಕೆಟ್ ಇದ್ದಿದ್ದಿಲ್ಲ ಬಟ್ಟೆ ಗಿಟ್ಟಿ ಒಗ್ಯಾಕ. ತೋತೇನೆ, ಆರು ಒಂದು ಕೊಡಿಸ್ತೇನೆ.
ಯಾರು ದೊಡ್ಡ ವಾಲೆ ಅಲ್ಲಿ ಕೊಡ್ಸು.
85, 85, 75 ಕೊಡಿ, 10 ರೂಪಾಯಿ ಡಿಸ್ಕೌಂಟ್.
ಇದಕ್ಕ?
ಇಲ್ಲ ಅಂಕಲ್, ಇದೆ ಮನೆ.
ಇದಕ್ಕೆ 85?
ಅದಲ್ಲ, ಅದು ಹೇಳತ್ತಾರ ಅವ್ರು ಎಣ್ಣೆ ಹಾಕಿ.
ಹಾಂ, ನೋಡಿ ಸಣ್ಣ ಇದ್ದಾಗ ಒಂದು ತೋಲೆ ಅಂತಿ ಪಸು ಮಾಡಾಕ.
ಏ ಯಪ್ಪ, ಐತಿಲ್ಲ ಮನ್ಯಾಗ.
ನೀ ಏನೇ ಅದು ರುದ್ರಖಂಡ ಮಾಡ್ತೀಯಲ್ಲ.
ಒಂದ್ ಇದ್ದಿದ್ದ.
ಸಿಗೋದು ಬೇಡ, ಸಿಗೋದು ಬೇಡ.
ಆಟ ಆಡಕ್ ತೋದ್ನಿ ಅಂದ್ರೆ ಬೇಡ ಅಂತ ನೋಡಿ. ಇಲ್ಲ, ನೀವು ಕಮ್ಮಿ ಮಾಡ್ಕೊಡ್ಬೇಕು ಹಿಂಗೆ ರೇಟ್ ಹೇಳಿದ್ರೆ.
ಹಾ, ಕಮ್ಮಿ ಕಮ್ಮಿ ಇದ್ರೆ ಇನ್ನೊಂದ್ಸಲ ಬರ್ತೀವಿ.
ಪಂಚ ಅವಕಾಶ ನೋಡ್ರಿ. ಗೈಸ್, ಈಗ ಜಸ್ಟ್ ಮನೆಗೆ ಬಂದ್ವಿ, ಫುಲ್ ಸುಸ್ತಾಗ್ಬಿಡ್ತು ನೋಡ್ರಿ. ಇಷ್ಟು ಸಾಮಾನು ತೊಗೊಂಡು ಹಿಂಗೆ ಒಂದೇ ಕೈ ಹಿಡ್ಕೊಂಡೆ ಗಾಡಿ ಓಡಿಸ್ಕೊಂಡ್ ಬಂದೀನಿ. ಕೈ ಸೋತ್ ಬಿಟ್ಟೈತಿ ಇದು ಮಂಡ.
ಸೋತೈತೆ ಗೆಲ್ಲಸಿ.
ಆರು ಮಕ್ಕೊಂಡಾನ, ಸೋತೈತಿ ಗೆಲಸ್ಲೆ. ಗೈಸ್, ಒಂದು ಬ್ಯಾಗ್ ತರಿಸಿವಿ, ತೋರಿಸ್ತೀನಿ ಅಲ್ಲಿ ಹೋಗಿ. ಪಾಪು ಸಂಬಂಧ, ಪಾಪುನ ಹಿಂಗೆ ಕ್ಯಾರಿ ಮಾಡಕ್ಕೆ ಎತ್ಕೊಂಡ ಬೇಬಿ ಕ್ಯಾರಿ ಬ್ಯಾಗ್ ಹಿಂಗೆ ಹಿಂದೆ ಮುಂದೆ ಹಾಕೋತಾರಲ್ಲ ಆ ಥರ ಅವ್ನ ಗೋನ್ ನಿಂತಿಂದ ಎಲ್ಲರ ಹೊರಗೆ ಕರ್ಕೊಂಡು ಅಡ್ಡಾಡಕ್ಕೆ ಅಡ್ಡಾಡ್ಬೋದು. ಬರ್ರಿ ಹೊರಗೆ ಹೋಗಿ ಒಳಗೆ ಮನೆ ಒಂದು ತೋರಿಸ್ತೀನಿ.
ಆಹಾ, ಗಾಳಿ ಮಸ್ತ್.
ದಮ್ ಹತ್ತಿ ಮಾತು ಬರೋವಲ್ಲ ಬರೋಬರ. ಗಾಳಿ ಮಸ್ತ್ ಐತೆ, ನೀನು ಮಸ್ತ್ ಐತಿ. ನಿನಗೆ ಅಂದಿಲ್ಲ, ನಾನು ಆರು ಬಂದೆ. ಗೈಸ್, ಈಗ ಜಸ್ಟ್ ಮನೆಗೆ ಬಂದೀವಿ. ಏನೇನು ತಂದೀವಿ ತೋರಿಸ್ತಾಳ ಅಂತ ದೀಪ ತಡಿನ ಎಲ್ಲ ತೋರಿಸ್ಬೇಕನ್ನಕತ್ತಾಳ. ಆ ಅಂಗಡಿಗೆ ಹೋಗಿದ್ವಲ್ಲ, ಅವ್ರು ನಮಗೆ ಪರಿಚಯ ಬಾ. ಸ್ಟಾರ್ಟಿಂಗ್ ಬೆಂಗಳೂರು ಇಲ್ಲಿ ಬಂದಾಗಿನ ನಾನು ಅವ್ರ ಕಡೆನೇ ಎಲ್ಲ ಐಟಮ್ಸ್ ತೊಗೋತೀವಿ. ಅದಕ್ಕೊಂದು ಸ್ವಲ್ಪ ಆ ಥರ ಕ್ಲೋಸ್ ಆಗಿ ಆ ಥರ ಹುಡುಗಾಟ ಮಾಡಿ ಅವ್ರದ್ದೊಂದು ಸ್ವಲ್ಪ ಮಿಮಿಕ್ರಿ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ಕಾಡಿಸಿ ಬರ್ತೀವಿ ನಾವು. ಏನೇನು ತೊಗೊಂಡೀವ? ಫಸ್ಟ್ ತಳಗೆ ಕುಂದಿರ್ತಾಳ ತಡ್ರಿ.
ಏನ್? ಏ ನೋಡಿ, ಹುಚ್ಚಾಗಿ ಗಾಡಿ ಮ್ಯಾಗ.
ಇಲ್ಲ, ಎಲ್ಲಿ ಹುಚ್ಚಾಗಿ ಹೆಂಗಿದ್ರು ಹೀರೋಯಿನಲ್ಲಿ
ಅದೇ ಎಲ್ಲರೂ ಕಮೆಂಟ್ ಅದೇ, ಒಂದೇ ದೀಪ ಹಚ್ಬಾರ್ದು, ಒಂದೇ ದೀಪ ಹಚ್ಬಾರ್ದು, ಒಂದೇ ದೀಪ ಹಚ್. ಅದಕ್ಕೆ ಊರಲ್ಲೆಲ್ಲ ಎಲ್ಲರೂ ಒಂದೇ ದೀಪ ಹಚ್ತೀನಿ ಫ್ರೆಂಡ್.
ಊರಲ್ಲೆಲ್ಲ. ಓ
ಊರಾಗೆಲ್ಲ ಎಲ್ಲರೂ ಒಂದೇ ದೀಪ ಹಚ್ತಾರ, ಮತ್ತೆಯವರು ಒಂದೇ ದೀಪ ಹಚ್ತಾರ, ಎಲ್ಲರೂ ನಮ್ಮ ಮನ್ಯಾಗ ಒಂದೇ ದೀಪ ಹಚ್ತಾರೆ.
ಹ್ಞೂ ಹಾಂ, ಒಂದೊಂದು ಕಡೆ ಒಂದೊಂದು ಥರ ಹಚ್ತಾರ. ಅದಕ್ಕೆ ನೀವು ಹೇಳಿರಿ ಅಂತ ದೀಪ ಇನ್ನು ದೀಪ ದೀಪ ತಂದಳು.
ಅದೇ ಸೇಮೆ ಅವ್ರ ಕಡೆನೇ ವಾಪಸ್ ತಗೊಬಂದ್ವಿ ಬಂದು.
ಸೇಮ್ ಸೈಜ್.
ಅಂದರೆ ಬೇರೆ ಅಂಗಡಿಗೆ ಅಲ್ಲಿ ಹೋಗಿದ್ವಲ್ಲ, ಅಲ್ಲೆಲ್ಲ ಬೇರೆ ಅಂಗಡಿಗೆ ಅದೇ ಸೇಮ್ ಸೈಜೇ ಒಂದು ದೀಪ ತೊಗೊಂಡು ಬಂದ್ವಿ.
ಹಾಂ,
ಇನ್ನು ನಾಳೆಗೆ ಶುಕ್ರವಾರ ಎರಡು ದೀಪ ಹಚ್ಚಿ ಇಟ್ಟು ಪೂಜೆ ಮಾಡ್ತೀನಿ ನೋಡ್ರಿ.
ತಂದಿಯಲ್ಲ
ತಾಯಿ ಕಾಡು, ತಾಯಿ ಕಾಡು.
ಇದು ಪಾಪು ಸಂಬಂಧ ನಾನು ತರ್ಸಿನ, ಅದು ನಾನು ಓಪನ್ ಮಾಡ್ಬೇಕು ದೀಪ.
ಏ ತಗೋರಿ. ಇದು ಒಂದು ಬಕೆಟ್, ಒಂದೇ ಬಕೆಟ್ ಆಗಿತ್ತು, ಬಟ್ಟೆ ಒಗ್ಯಕ್ಕೆ ಬಟ್ಟೆ ಇರಲಿಲ್ಲ.
ಏನು
ಹಾಲಿನ ಬಕೆಟ್ ತೊಗೊಂಬಂದ್ವಿ. ಕ್ಲೈಮೇಟ್ ಚಂದ ಐತಿ, ತಂಪೈತಿ, ಕಾಫಿ ಕುಡಿಬೇಕಂತ ಹಾಲು ತೊಗೊಂಬಂದ್ವಿ. ಮತ್ತು ಇದೊಂದು ಬೇಕಿಕ್ಕು ಜುಬ್ರ. ಒಂದು ಗಂಟೆ ಇರಲಿಲ್ಲ, ಆಮೇಲೆ ಒಂದು ಗಂಟೆ ತೊಗೊಂಬಂದ್ವಿ ನೋಡಿ.
ನೀ ಎದ್ದೇಳಲ್ಲ?
ಎದ್ದೇಳಲ್ಲ.
ಒಂದು ಬಾಂಡೆ ತೊಳೆದು ಹಂಗೆ ಇಡ್ಬೇಕಾಕಿತ್ತು, ಡ್ರಾಯರ್ ಎಲ್ಲ ಹಸಿ ಆಗಿಬಿಡ್ತಾವ, ಮೊದಲೇ ಇದು ಇರ್ತಾವಲ್ಲ ಅವು. ಅದಕ್ಕೆ ಬಾಂಡೆ ಇಟ್ಟು ಒಣಗಿಸಿ, ಹೊರಗಿಟ್ಟು ಒಣಗಿಸಿ ಆಮೇಲೆ ಇದ್ರಾಗ ಇಡ್ಬೇಕಂತ ಅದನ್ನೊಂದು ತೊಗೊಂಬಂದು ಒಂದು ಬಕೆಟ್ ಅಷ್ಟೇ.
ಒಣಗಿಸಿಡುವ. ಈಗ ನಾ ತೋರಿಸ್ತೀನಿ.
ಎಲ್ಲ ಇದೇ ಇಂಪಾರ್ಟೆಂಟ್ ಇತ್ತು ತೋರ್ಸೋದು. ಇನ್ನೊಂದು ದೀಪ ತೋರ್ಸಪ್ಪ, ತೋರ್ಸು. ಯಾರೋ ಒಂದ್ಸಲ.
ಡೈರೆಕ್ಟ್ ಎರಡು ಕವರ್ ಹರಿದು.
ಏನದು ಮುಂದೆ ಡಿಸೈನ್ ಅನು?
ಇದಾ ಹಿಂಗೆ ಹೆಡ್ರೆಸ್ಟ್.
ಹಾಂ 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 ಚಂದ ಐತಿ ಬಿಡು, ಕಲರ್ ಚಂದ ಐತಿ ನೋಡು.
ಯಾರು ಸರ್ ಸರ್ ಅವನು?
ಪ್ರೇಮನೇ ಎಲ್ಲ ಬಾರಿ ಬಾರಿ ತರ್ಸವ.
ಏ, ಇದೇನು ಡೈಪರೇ? ಇದೇನು ನೋಡು ಆಮೇಲೆ.
ಆಮೇಲೆ ನೋಡ ಗೊತ್ತಾಗತ್ತ.
ಸ್ಮೆಲ್ ಐತಿ, ಇದು ತೊಳೆದಾಗ ಆಮೇಲೆ ಯೂಸ್ ಮಾಡೋದು. ಈಗ ಇದು ಒಂದು ಹೆಡ್ರೆಸ್ಟ್ ಇದು.
ತೊಳೆದು ಯೂಸ್ ಮಾಡ್ಬೇಕು.
ಈಗ ನಾವು ಇದನ್ನು ಹೆಂಗೆ ಯೂಸ್ ಮಾಡ್ಬೇಕಪ್ಪ ಅಂದ್ರೆ, ಫಸ್ಟ್ ಇದನ್ನು ಇದು ಮಾಡ್ಬೇಕು.
ಹಾಕೋ ಒಂದ್ಸಲಿ ನೋಡು ಬಾಡಿಗೆ.
ತಡಿ, ಕಟ್ಟೋದಿಲ್ಲ ತಡಿ.
ಕಟ್ಟಬೇಕೇನು?
ಟೇನ್ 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 ಟೇನ್.
ಆರಾಮ್ ಮಕ್ಕೊಂದಾನ, ಇಲ್ಲಾಂದ್ರೆ ಕುಂದ್ರಸ್ಕೋತಿದ್ವಿ ಒಂದ್ಸಲ.
ನೋಡ್ರಿ, ಯಾರೋ ಮಕ್ಕೊಂಡಿಲ್ಲ ಇಲ್ಲಿ. ಇನ್ನೊಂದು ಸ್ವಲ್ಪ ಟೈಟ್ ಮಾಡ್ಕೊಂತೀವಿ. ಅಯ್ಯಪ್ಪ.
ಏ, ಅವ ಕೂತಿಂದ ಇನ್ನೂ ಲೂಸ್ ಮಾಡ್ಕೋಬೇಕಾಕತ್ತ.
ಇಲ್ಲ, ಅವ ಸಣ್ಣವನೇ ಅದಾನ ಇನ್ನ. ಆ್ಯಕ್ಚುಲಿ ಇದು 3 ತಿಂಗಳಿಂದ ಸ್ಟಾರ್ಟ್, 3 ತಿಂಗಳಿಂದ 1 ಇಯರ್ವರೆಗೂ, 3 ಇಯರ್ಸ್, 1 ಇಯರ್ಸ್ ವರೆಗೂ.
ಅವನಿಗಿನ್ನ 3 ತಿಂಗಳು ಆಗಿಲ್ಲಲ್ಲ.
ಇಷ್ಟು ಕರೆಕ್ಟ್ ಕೊಡ್ತಾನ ಅವ. ಕೊಡ್ತಾನ, ಮಾರಿ ಇಲ್ಲಿ ಬರುತ್ತಾ, ತಲೆಯಲ್ಲಿ ಇದು ಹೊಲಸಾಗ್ಬಾರ್ದಂತ ಮಾರಿಗೆ. ಹಿಂಗೆ ಯಾಕೆ ಸುಮ್ಮ ಕುಂದ್ರು? ಒಳ್ಳೆ ಗಾಡಿ ಹೊಡ್ಯಾಕತ್ತೀನಿ, ಸುಮ್ಮ ಕುಂದ್ರು. ಡ್ರಮ್ ಡ್ರಮ್ ಡ್ರಮ್. ಏನು ಆ ಕಡೆ ಒಳಗೆ ನಿಂದಿರುತ್ತೆ? ಆ ತಡಿ, ಆ ಕಡೆ ಒಳಗೆ ತಡಿ. ಸಣ್ಣ ಮಕ್ಕಳಿಗೆ ಬೇಕಂದ್ರೆ ಯೂಸ್ ಆಗುತ್ತೆ ಇದು ಪ್ರಾಡಕ್ಟ. ಅದಕ್ಕೆ ತರ್ಸೀನಿ ಇದನ್ನು.
Comfortable and adjustable baby carrier.
ನೀರೊಳಗೆ ಹಾಕಿ ಇದು ಮಾಡು. ಸ್ಮೆಲ್ ಐತೆ ಸ್ವಲ್ಪ ಹೊಸ ಹೊಸದು, ಅದಕ್ಕೆ ಸ್ಮೆಲ್ ಬರಬಾರ್ದು. ಹಾಕ್ಕೊಂಡು ಸಣ್ಣದೈತೆ, ಅವ್ನ ಸೈಜಿಂದ ಐತಿ. ಇದ್ರೊಳಗೆ ಸೈಜ್ ದೊಡ್ಡೂ ಬರ್ತಾವೆ. ನಾನೇ ಸ್ವಲ್ಪ ಸಣ್ಣ ತರಿಸಿ.
ಎಷ್ಟು ಮೆತ್ತ ಕೊಟ್ರು ನೋಡುದು.
ಹ್ಞೂ, ಮತ್ತು ಮೆತ್ತಗಿರ್ಬೇಕಂತ. ನೆಕ್ಸ್ಟ್ ಅವನ್ನ ಎಲ್ಲಾರ ಹಾಕ್ಕೊಂಡು ಇನ್ನೊಂದು ತಿಂಗಳು ಬಿಟ್ಟು, ವಾರ ಬಿಟ್ಟು ಕರ್ಕೊಂಡು ಹೋದ್ನಿ ಅಂದ್ರೆ ತೋರಿಸ್ತೀನಿ. ಓಕೆ ಗೈಸ್, ಟೈಮ್ ಆಯಿತು. ಈಗ ನಾವು ಊಟ ಗೀಟ ಮಾಡಿ ಮಕ್ಕಳಮ್ಮು. ಇವತ್ತು ರಾತ್ರಿ ಜಾಗರಣೆ ಮಾಡ್ಬೇಕಂತ ನಾವು, ಏನೋ ಜ್ವರ ಬರ್ತಾವಂತ, ಎದ್ದೇಳ್ತಾನಂತ.
ಹೌದು, ಎದ್ದಾಳಂತ
ಅದಕ್ಕೆ ಈಗ ಊಟ ಗೀಟ ಮಾಡಿ ರೆಸ್ಟ್ ಮಾಡ್ತೀವಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಡೆಲಿವರಿ ಸ್ಟೋರಿನ ನೆಕ್ಸ್ಟ್ ಲಾಗಲ್ಲ ಅಥವಾ ಅದ್ರ ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀವಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಲಾಗ್ ಜೊತೆಗೆ ಎಂಟರ್ಟೈನ್ ಮಾಡೋಕೆ ನಿಮಗೆ ನಾವು ಬರ್ತೀವಿ. Crazy couples. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ.
ನಗ್ತಾ ಇರಿ. Take care, bye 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 bye.
Love you all, take care, bye.